ದೊಡ್ಡ ಮೋಜಿನ ಬ್ಯಾಚುಲರ್ಸ್ ಡ್ರೋನ್ ಪ್ರತಾಪ್ ಮತ್ತು ಗಗನಾ ಅವರ ಹೊಸ ಪಯಣ. ಡ್ರೋನ್ ಪ್ರತಾಪ್ ಅವರು ಭರ್ಜರಿ ಬ್ಯಾಚುಲರ್ಸ್ ಎಂಬ ರಿಯಾಲಿಟಿ ಶೋದೊಂದಿಗೆ ಈ ಶೋನಲ್ಲಿಯೇ ಗಗನಾ ಎಂಬ ಮತ್ತೋರ್ವ ಸ್ಪರ್ಧಿಯನ್ನು ಆಕರ್ಷಿಸಿ ಮುಂದಾಗಿದ್ದಾರೆ. ಕೆಲ ಹೊತ್ತಿನ ಹಿಂದಷ್ಟೇ ಡ್ರೋನ್ ಪ್ರತಾಪ್ ಗಗನಾತಿ ಹೀರೋ ಅವ ಬೀದಿಯಲ್ಲಿ ನೋಡಿ ರಾಮಾಚಾರಿ ಸಿನಿಮಾ ಅಂಬ ಮಾಲಾಶ್ರೀ ಗೆಟಪಿನಲ್ಲಿ ಬಂದು ಮದುವೆ ಮೊಳಸಿಕೊಂಡಿದ್ರು. ಅನ್ನ ಹಾಗೆ ಇದ ರವಿಚಂದ್ರನ್ ಅವರ ರಾಮಾಚಾರಿ ಅವ ಪಾತ್ರಕ್ಕೆ ಹುಟಕೊಂಡು ಮಾಲಾಶ್ರೀ ಅವರ ಗೆಟಪಿನಲ್ಲಿ ಬಂದಿದ್ರು. ಕುತೂಹಲಕರವಾದ ಗಣಪತಿ ಹೋರಾಟದ ನಂತರ ಇವರಿಬ್ಬರು ಗೋದಾ ದರ್ಶನಕ್ಕೂ ಮುಂದಾಗಿದ್ದಾರೆ. ಗೊಂಬೆಯೊಂದಿಗೆ ಆಡಿದಂತೆ ಡ್ರೋನ್ ಪ್ರತಾಪ್ ನಡೆಯುತ್ತಿದ್ದನ್ನದು ಕಂಡು ಪ್ರಸಿದ್ಧ ನಟ ರವಿಚಂದ್ರನ್ನಲ್ಲಿ ಕೂರ್ಲಿ ಹಾಕಿಕೊಂಡಿದ್ದಾರೆ. ಇದುವರೆಗೆ ಅವರು ಸಾಮಾನ್ಯರಲ್ಲಿ ಕೂಡಕೊಂಡಿದ್ದು ನೋಡುಗಳಿಗೆ ಆಸಕ್ತಿಕರವಾಗಿದೆ. ಈ ತಲೆನೋ ಅವರ ಕುರುಲ್ ಧೌಪುಕೊಂಡಿ ಪ್ಯಾಕಾರಾತ್ಮಕ್ ಏನು ಸುರುಕು ರೀಲ್ಸ್ ಮಾಡಿ. ಕೊಲುಮರಥರಿ ಶೋನಲ್ಲಿರುವ ಡಿಜೆ ರವಿಚಂದ್ರನ್ ಅವರ ಪ್ರೆಸೆನ್ಸ್ ಮೇಲೆ ಮಾಳ್ಶ್ರೀ ಗೆಟಪಿನಲ್ಲಿ ಬಂದಿ ಕುಲುಸಿಕೊಂಡಿಕೊಂಡ್ರೆ ತಾಳರಿಗೆ ಸುನ್ನಾಲೆ ಗಗನ ಅವ ಮೇಲೆ ಅವರನ ಉಡಿಗೆ ಕೂಲಾಗಿ ಬಾರಲಿಂಪಿಕೊಂಡ್ರು. ಈಗಿದ್ದು ದಾಸ್ಕಿ ಬಕ ಈಗಿತ್ತು. ಅದೇ ಪೋಲೆಯಾಗ ಮನ್ನೆ ಮೇಲೆ ಡಿಜೆ ಪ್ರತಾಪ್ ಅವರು ಕೂಲ್ ಬಂದು ಕೂಲಿತಾರೆ. ಇವರು ತಮ್ಮ ಬಾಹಾವಿಕೆ ಧರಿಕೊಂಡಾರೆ. ಇನ್ನೊಬ್ಬಯಂಥಾಪ ಅವರು ಈರಕೋರ್ದನ್ನಾಗೆ ತಿಳಿಸಿಕೊಂಡಿದ್ದಾರೆ. ಅವರ ಉಭಾರ್ಯಕ ಮನವಿಯೇ ನಿರ್ವೇದಿಸಿದ್ದಾರೆ. ಇದನ್ನು ಭಾರತ ಕಾರ್ಯರತ್ತಿಲಿರುವ ಸಕಾತ್ ಗಂಭೀರವಾದ ಘಾತಕದ ಕಥನೆಗಳನ್ನ ಪಗಿರು ನಮ್ಮ ಅನುಗ್ರಹದ ಅನುಗ್ರಹವಾಗಿದೆ. ಆಗಾಗಿಯೂ ಈ ಚುಟ್ಟಿಯ ಮಯೆ ಭರ್ಜರಿ ಬ್ಯಾಚುಲರ್ಸ್ ಪಾರ್ಟಿ ಶೋ ಮೇಲೆ ಕೊಂಡ್ರು ಹೊಂತು ಈ ಶೋದಲ್ಲಿ ಪ್ರೀತಿಕೊಂಡು ದಾರಿಜಾಯ್ತೀನಿ. ಸಕಾತು ಮಾರನಾಗರಕನ್ನು ಉಭಯತಿಸುತ್ತವಾಗಿ ದೇವವಾಳ ಮತ್ತು ಸಿನೇಮಾ ರಿಯಾಲಿಟಿ ಶೋ ಅನ್ನ ಈ ಮಾತಡೆ ಮಾಡಿಕೊಂಡಿದ್ದಾರೆ. ಇಲ್ಲೂ ಶಾಲಾ ಕಾಲದಲ್ಲಿಯೇ ಗಗನ ಜಲಿಯೆಲ್ಲ ತಿಳಿಕೊಂಡು ಅಂತತ್ ಭನಿಷ್ಟು ಕೊಯ್ ಕೆವಿಯೋಲುಯ ಮಾರ್ಪಡವಾಗಿ ಪಾಲಿಕೆ ಮಾತಾಡಿದ್ದತ್ತ ಡ್ರೋನ್ ಪ್ರತಾಪ್ ಘಟನೆಗಳನ್ನಾಕಿ ವಿಭಿನ್ನ ತಿಳಿಸಿಕೊಂಡಾರೆ. ಮತ್ತೆ ನಾಟಿಕೆ ಮಾಡಿರುವ ಒಂದು ಪಯ್ಯವಾಗಿ ಹೇಳಿಯಲ್ಲಿ ಗಿಲಕ್ಕು ಮತ್ತೊತ್ತು 10 ವರ್ಷ ಆಲಿಗೆ ಮಾಡಿ ಹೋಗಿ ಆಟುಗೆತ್ತಿ ಬಾಪಂತ ಕಂಪ್ಲೇಂಟ್ ಮಾಡಿದ್ರು. ಇಂದನೋ ಅಬುರ್ಘಾಡವರ ಹೊಸಿಗೆ ಆತವು ತನ್ನ ಐವೇ ನೇತೃಗೆ ಭಯಪಟ್ಟಿದ್ರು. ಅದಕ್ಕಿಂತ ತೊಂಬರನು ಹೇಳಿ ಆಕ್ಸಿಡೆಂಟ್ ಮಾಡಿದ್ರು. ನಿಧನ ಕೆಲವರೇ ಪಂಚಿದ್ದನ್ಯಾಗಿದ್ರು. ಕೊನೆ ಗಿಲವರ್ ಫ್ರೆಂಡ್ ಒದ್ದತಿಲ್ಲಿ ಪರಿಶ್ರಮ ಪಂಚಿದ್ದಾರೆ ಎಂಬ ಹೇಳಿಕಾಗಿದ್ರು.